ನಮ್ಮ ಶಿವಣ್ಣ ಮೂರು ದಿನಗಳ ಕಾಲ ಸ್ನಾನನೇ ಮಾಡಿರ್ಲಿಲ್ವಂತೆ. ಈ ದ್ರಾವಿಡ ಕಮಲ್ ಹಾಸನ್ನ ಹಗ್ ಮಾಡ್ಕೊಂಡಿದ್ರಂತೆ. ಎಲ್ಲಿ ಸ್ನಾನ ಮಾಡಿಬಿಟ್ರೆ ಈ ತಮಿಳ್ ವಾಸನೆ ಹೊರಟೋಗುತ್ತೋ ಅಂತ ತಿಳಿದು ಸ್ನಾನನೇ ಮಾಡಿರ್ಲಿಲ್ವಂತೆ. ಹ್ಮ್. ನೋಡಿ, ಎಲ್ಲಿಗೆ ಯಾವ ಹಂತಕ್ಕೆ ನಮ್ಮ ಕರ್ನಾಟಕದವರ ಪರಿಸ್ಥಿತಿ ಬಂದು ತಲುಪಿದೆ ಅಂತ. ಯಾವ ವೇದಿಕೆಯ ಮೇಲೆ ಕನ್ನಡಕ್ಕೆ ಅವಮಾನವಾಯಿತೋ ಅದೇ ವೇದಿಕೆಯ ಮೇಲೆ ಹೋಗಿ ಅದನ್ನ ವಿರೋಧವನ್ನ ಮಾಡೋದನ್ನ ಬಿಟ್ಟು ನಮ್ಮ ಶಿವಣ್ಣ ಹಾಗೆ ಅದನ್ನ ನೋಡ್ತಾ ಸುಮ್ಮನೆ ಕೂತ್ಕೊಳ್ತಾರೆ. ಅವರನ್ನೇ ಬಾಯಿ ತುಂಬ ಹಾಡಿ ಹೊಗಳುತ್ತಾರೆ. ಅಲ್ಲೇನೋ ಬಿಟ್ಟಾಕ್ಬಿಡಿ, ನಮ್ಮ ಶಿವಣ್ಣ ಬೆಂಗಳೂರಿಗೆ ಬಂದ ನಂತರ ಅದರ ವಿರುದ್ಧವಾಗಿ ಏನಾದರೂ ಹೇಳಿಕೆಯನ್ನ ನೀಡ್ತಾರಾ, ಏನಾದರೂ ಮಾತನಾಡ್ತಾರಾ ಅಂತ ನಾವು ಸಹ ಕಾದು ನೋಡ್ದೋ. ನಮ್ಮ ಶಿವಣ್ಣ ಒಂದು ಮಾತು ಸಹ ಅದರ ವಿರುದ್ಧವಾಗಿ ಮಾತನಾಡಲೇ ಇಲ್ಲ. ಏತಕ್ಕಾಗಿ ಈ ರೀತಿಯಾಗಿ? ಹಾ, ಸುಮ್ಮನೆ ಹಾಗೆ ಯೋಚನೆಯನ್ನ ಮಾಡಿ. ಕಮಲ್ ಹಾಸನ್ ನೀಡಿದಂತಹ ಹೇಳಿಕೆಯ ರೀತಿಯಾಗಿ ಏನಾದರೂ ಅಪ್ಪಿ ತಪ್ಪಿ ಅಣ್ಣಾಮಲೈ ಈ ರೀತಿಯಾಗಿ ಏನಾದ್ರು ಹೇಳಿಕೆಯನ್ನ ನೀಡ್ಬಿಟ್ಟಿದ್ದಿದ್ರೆ ಏನಾಗ್ತಾ ಇತ್ತು ಅಂತ. ಅಯ್ಯೋ, ಈ ನಮ್ಮ ರಾಜ್ಯದಲ್ಲಿರುವಂತಹ ಗಂಜಿ ಗಿರಾಕಿಗಳು ನೋಡ್ರಿ, ನಾಡದ್ರೋಹಿ ಅಣ್ಣಾಮಲೈ, ಈ ಬಿಜೆಪಿಯವರು ಇದೇ ರೀತಿಯಾಗಿ ಈ ನಾಡದ್ರೋಹಿಗಳಿಗೆ ನಮ್ಮ ರಾಜ್ಯದೊಳಗೆ ಬರದ ಹಾಗೆ ನಿರ್ಬಂಧವನ್ನ ಹೇರಬೇಕು, ಈ ಬಿಜೆಪಿಗರು ಮಾಡುವಂತಹದ್ದೆಲ್ಲ ನಾಡದ್ರೋಹದ ಕೆಲಸ ಅಂತ ಹೇಳಿ ಬಟ್ಟೆ ಎಲ್ಲ ಹರ್ಕೊಂಡು ನಡು ರಸ್ತೆಯಲ್ಲಿ ನಿಂತು ದಿನದ ಮೂವತ್ತಾರು ಗಂಟೆಗಳ ಕಾಲ ಪ್ರತಿಭಟನೆಯನ್ನೆಲ್ಲ ಮಾಡ್ಬಿಡ್ತಾ ಇದ್ರು. ನಮ್ಮ ಪಾಪ ಋಷಭ್ ಶೆಟ್ಟಿಯವರು ಆ ಶಿವಾಜಿ ಮಹಾರಾಜರ ಪಾತ್ರಕ್ಕೆ ಆಯ್ಕೆಯಾದ್ರು ಅಂತ ಅನ್ನುವಂತಹ ವಿಚಾರ ತಿಳಿದ ತಕ್ಷಣ ಮುಗಿದೋಗ್ಬಿಡ್ತು ಇಲ್ಲಿರುವಂತಹ ಕೆಲವೊಂದಷ್ಟು ಬುದ್ಧಿಜೀವಿಗಳಿಗಾಗಿ, ಗಂಜಿ ಗಿರಾಕಿಗಳಿಗೆ. ಏ, ನಮ್ಮ ಕರ್ನಾಟಕದವನು, ನಮ್ಮ ಕನ್ನಡಿಗ ಆದಂಥವನು ಪಕ್ಕದ ರಾಜ್ಯಕ್ಕೆ ಹೋಗಿ ಅದ್ಯಾವರೋ ಮರಾಠಿಗನ ಸಿನಿಮಾವನ್ನ ಮಾಡ್ಬೇಕಂತೆ, ಮರಾಠಿಗನ ಪಾತ್ರವನ್ನ ಮಾಡ್ಬೇಕಂತೆ. ಈ ರೀತಿಯಾಗಿ ಪಾತ್ರಗಳನ್ನ ಮಾಡಿದ್ರೆ ನಮಗೆ ಕನ್ನಡಿಗರಿಗೆ ಅವಮಾನವಾಗುತ್ತೆ, ಇದು ಕರ್ನಾಟಕಕ್ಕೆ ಮಾಡುತ್ತಿರುವಂತಹ ಮೋಸ. ಈ ರೀತಿಯಾಗಿ ಋಷಭ್ ಶೆಟ್ಟಿಯವರು ಇಂತಹ ಪಾತ್ರಗಳಲ್ಲಿ ಮಾಡೋದಕ್ಕೆ ಹೋಗ್ಲೇಬಾರ್ದು, ಇದು ಕನ್ನಡಿಗರಿಗೆ ಮಾಡುತ್ತಿರುವಂತಹ ಅವಮಾನ ಅಂತೆಲ್ಲ ದೊಡ್ಡ ದೊಡ್ಡದಾಗಿ ಹೇಳಿಕೆಯನ್ನ ನೀಡ್ತಿದ್ದಂಥವರೆಲ್ಲ ಇವತ್ತಿನ ದಿನ ಮಾತನಾಡ್ತಾನೆ ಇಲ್ಲ. ಏತಕ್ಕಾಗಿ? ಈಗ ನಮ್ಮ ಶಿವಣ್ಣನವರು ಹೋಗಿ ಪಕ್ಕದ ರಾಜ್ಯಕ್ಕೆ ಹೋಗಿ ಒಬ್ಬ ತಮಿಳಿಗನನ್ನ ಬಾಯಿ ತುಂಬ ಹಾಡಿ ಹೊಗಳಿದಾರಪ್ಪ, ಇದು ಅವಮಾನ ಅನ್ಸೋದಿಲ್ವಾ? ಋಷಭ್ ಶೆಟ್ಟಿ ಮಾತ್ರ ಮಾಡಿದ್ರೆ ಮಾತ್ರ ಅದು ಅವಮಾನವಾಗ್ಬಿಡುತ್ತೆ, ಬೇರೆಯವ್ರು ದೊಡ್ಡವರೆಲ್ಲ ಮಾಡಿದ್ರೆ ಅದು ಅವಮಾನ ಆಗೋದಿಲ್ಲ ಅಲ್ವಾ? ಯಾವುದು ನಿಮ್ದೆಲ್ಲ ಈ ರೀತಿಯಾದಂತಹ ಡಬಲ್ ಸ್ಟ್ಯಾಂಡರ್ಡು? ಅದು ಯಾರದು ಸಿಂಗರು ಸೋನು ನಿಗಮ್ ಯಾವುದೋ ಒಂದು ಹೇಳಿಕೆಯ ವಿಚಾರವಾಗಿ, ಆ ಹೇಳಿಕೆ ಯಾವುದು ಅಂತ ನನಗಂತೂ ಗೊತ್ತಿಲ್ಲ, ಬಟ್ ಎಫ್ ಐ ಆರ್ ಆಗಿದ್ದು ಮಾತ್ರ ತುಂಬಾ ಚೆನ್ನಾಗಿ ಗೊತ್ತು. ಸೋನು ನಿಗಮ್ ಹೇಳಿಕೆಗೆ ಎಫ್ ಐ ಆರ್ ಆಗುತ್ತೆ, ಅದೇ ಕಮಲ್ ಹಾಸನ್ ಹೇಳಿಕೆಗೆ ಏನೂ ಇಲ್ಲ, ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಇಲ್ಲಿನ ರಾಜಕಾರಣಿಗಳು, ನೀವೊಬ್ರು ಮೇರು ನಟರಿದ್ದೀರಾ, ನಿಮ್ಮ ಹೇಳಿಕೆಯನ್ನ ದಯಮಾಡಿ ವಾಪಸ್ ತೆಗೆದುಕೊಳ್ಳಿ ಅಂತ ಕೇಳ್ಕೊಳ್ತಾರೆ. ಈ ಯಾಕ್ರಿ ಈ ರೀತಿಯಾಗಿ ನೀವುಗಳೆಲ್ಲ? ಹಾ, ಇನ್ನ ಈ ನಮ್ಮಲ್ಲಿರುವಂತಹ ನಟರು ಅಷ್ಟೇನೆ, ಇಲ್ಲಿಂದ ಅಲ್ಗೋಗ್ತಾರೆ ವಿಲನ್ ಆಗಿ ಅಲ್ಲಿನ ಹೀರೋಗಳ ಕೈಲಿ ಜಾಡ್ಸ್ ಒದಿಸ್ಕೊಳ್ಳೋದಕ್ಕೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿನ ಹೀರೋಗಳ ಕೈಲಿ ಜಾಡ್ಸ್ ಒದಿಸ್ಕೊಳ್ತಾರೆ, ಇಲ್ಲಿ ಬಂದ್ಬಿಟ್ಟು ಹೀರೋಗಳಾಗಿ ನಮ್ಮ ಕರ್ನಾಟಕದವರ ಹತ್ರ ಶಿಳ್ಳೆ ಹೊಡೆಸ್ಕೊಳ್ತಾರೆ. ನಿಮ್ದು ಹೀರೋಯಿನ್ಗಳ್ದು ಇದೇ ಬಾಳು, ಇದೇ ಗೋಳೆನೆ. ಎರಡು ಸಿನಿಮಾ ಇಲ್ಲಿ ಮಾಡೋದು, ನಂತರ ಪಕ್ಕದ ರಾಜ್ಯಕ್ಕೆ ಹೋಗ್ಬಿಟ್ಟು ಓ ಕನ್ನಡನ ಹಾಗೆ ಹೀಗೆ ಅಂತಂದ್ಬಿಟ್ಟು ಪ್ರಶ್ನೆಯನ್ನ ಮಾಡುವಂತಹದ್ದು. ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲರದೂ ಸಹ ಹೊಟ್ಟೆ ಪಾಡು. ನಮ್ಮ ಶಿವಣ್ಣನವರು ಮೊದಲು ಈ ರೀತಿಯಾಗಿರ್ಲಿಲ್ಲ. ಆ ಒಂದು ರಾಜಕೀಯ ಪಕ್ಷ ಇದೆಯಲ್ಲ, ಆ ರಾಜಕೀಯ ಪಕ್ಷದವ್ರು ನಾವೇನಂತ ಕರಿತೀವಿ ಹೇಳಿ? ಆ ರಾಜಕೀಯ ಪಕ್ಷಕ್ಕೆ ಹೋದ್ಮೇಲೆ ನಮ್ಮ ಶಿವಣ್ಣನವರು ಸಹ ತುಂಬಾ ತುಂಬಾ ಚೆನ್ನಾಗೇನೆ ಅದೇ ರೀತಿಯಾಗಿ ಮಾತನಾಡೋದಕ್ಕೆ ಕಲ್ತ್ಬಿಟ್ಟಿದ್ದಾರೆ. ಎಲ್ಲರದು ವೇದಿಕೆಗಳ ಮೇಲೆ ಮಾತ್ರ ಕನ್ನಡ ಅಭಿಮಾನ, ವೈಯಕ್ತಿಕವಾದಂತಹ ವಿಚಾರವಾಗಿ ಬಂದಾಗ ತುಂಬಾ ತುಂಬಾ ಯೋಚನೆಯನ್ನ ಮಾಡ್ತಾರೆ, ಏನ್ ಮಾತನಾಡಬೇಕು, ಏನ್ ಮಾಡಬೇಕು, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಏನೋ ನಮ್ಮಲ್ಲಿ ಇದಾರಲ್ಲ ತುಂಬಾ ಜನ ಕನ್ನಡವನ್ನು ಉಳಿಸಿ ಬೆಳೆಸ್ತಾ ಇರುವಂಥವರು, ನಮ್ಮನ್ನೆಲ್ಲ ಕನ್ನಡ ದ್ರೋಹಿಗಳು ಅಂತ ಹೇಳ್ತಾರೆ. ಇವ್ರುಗಳು ಮಾತ್ರ ಮಾಡುವಂತಹದ್ದು ಜೈ ಕರ್ನಾಟಕ ಮಾತೆ. ಓ, ಕರ್ನಾಟಕ ಮಾತೆ ಅಂತ ಹೇಳೋವಾಗಿಲ್ಲ ಅಲ್ವಾ, ಮಾತೆ ಎಲ್ಲಿ ಅಂತ ಕೇಳುವಂತಹ ಗಿರಾಕಿಗಳು ನಿಮ್ಮಲ್ಲೇ ಇದ್ದಾರೆ. ಭಾರತ ಮಾತೆ ಅನ್ನಂಗಿಲ್ಲ, ಕರ್ನಾಟಕ ಮಾತೆ ಅನ್ನಂಗಿಲ್ಲ. ಹ್ಮ್ ಏನೋ ನಿಮಗ್ ಬಿಟ್ಟಿದ್ದು ಅಂತ ಹೇಳ್ತಾ ಕೃಷ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.